ಯಾವಾಗಲೂ ಈ ಟೆರರಿಸ್ಟ್ ಅಟ್ಯಾಕ್ಗಳು ಕಾಶ್ಮೀರದ ಭಾಗಗಳಾಗ್ತಾ ಇತ್ತು. ಏನು ಪಾಕಿಸ್ತಾನ ಬಾರ್ಡರ್ ಏರಿಯಾಗಳಲ್ಲಿ ಬಾರಾಮುಲ್ಲಾದಲ್ಲಿ ಅಟ್ಯಾಕ್ಗಳು ಜಾಸ್ತಿ ಆಗ್ತಾಯಿತ್ತು, ಪೂಂಚಲ್ಲಿ ಆಗ್ತಾಯಿತ್ತು, ಅನಂತನಾಗಲ್ಲಿ ಆಗ್ತಾಯಿತ್ತು, ಪುಲ್ವಾಮಾ ಭಾಗಗಳಲ್ಲಿ ಆಗ್ತಾಯಿತ್ತು. ಆದರೆ ಈ ಬಾರಿ ಪೂರ್ತಿ ಆಗ್ತಿರ್ತಕ್ಕಂಥದ್ದು ರಿಲೇಟಿವ್ ಆಗಿ ಶಾಂತಿಯಿಂದ ಇರ್ತಿರ್ತಕ್ಕಂಥ ಜಮ್ಮು ಭಾಗದಲ್ಲಿ. ಮುಂಚೆ ಜಮ್ಮು ಭಾಗದಲ್ಲಿ ಅಟ್ಯಾಕ್ ಆಗ್ತಿರ್ಲಿಲ್ಲ. ಇದರಿಂದ ಎರಡು ಸ್ಟ್ರಾಟಜಿ. ಒಂದು, ಏನೀಗಾಗಲೇ ಕಾಶ್ಮೀರದಲ್ಲಿ ಬಿಗಿ ಹಿಡ್ತಾ ಇದೆ ಇವ್ರದ್ದು. ಆ ಬಿಗಿ ಹಿಡ್ತಾ ಇರೋದ್ರಿಂದ ಈ ಶಾಂತಿಯಿಂದ ಇರ್ತಕ್ಕಂಥ ಜಮ್ಮುನೂ ಕೂಡ ನಾವು ಹೆದರ್ಸಿದ್ರೆ ಅಥವಾ ಸಡಿಲಗೊಳಿಸಿದ್ರೆ. ನಮಸ್ತೆ, ಜೈ ಶ್ರೀರಾಮ್. ಕಾಶ್ಮೀರದಲ್ಲಿ ಮತ್ತೆ ಉಗ್ರಗಾಮಿ ಚಟುವಟಿಕೆಗಳು ಜಾಸ್ತಿ ಆಗಿದೆ. ಜಮ್ಮುನಲ್ಲಿ ಅಟ್ಯಾಕ್ ಆಯಿತು, ರೇಸಿನಲ್ಲಿ ದಾಳಿ ಆಯಿತು, ದೋಡಾದಲ್ಲಿ ದಾಳಿ ಆಯಿತು. ಇಡೀ ಕಾಶ್ಮೀರ ಮತ್ತೆ ಹತ್ತು ಉರಿತಾ ಇದೆ. ಕೇವಲ ಇಲ್ಲಿ ಮಾತ್ರ ಅಲ್ಲ, ಪಂಜಾಬಲ್ಲಿ ಶುರುವಾಗಿದೆ, ಮಣಿಪುರದಲ್ಲಿ ಶುರುವಾಗಿದೆ. ನಾನು ಯಾಕೆ ಇದನ್ನು ಹೇಳ್ತಾ ಇದ್ದೀನಿ ಅಂದರೆ, ನೋಡಿ, ಈ ಎಲೆಕ್ಷನ್ ಸಂದರ್ಭದಲ್ಲಿ ಕೆಲವರು ಆಡಿದ ಮಾತುಗಳನ್ನ ನೀವು ಕೇಳಿರ್ಬೋದು. ಏನಂದರೆ, ಮೋದಿ ಮತ್ತೊಮ್ಮೆ ಗೆದ್ದು ಬಂದರೆ ದೇಶದಲ್ಲೇ ಬೆಂಕಿ ಹತ್ತುರಿಯುತ್ತೆ, ಅನಾಹುತಗಳಾಗೋಗುತ್ತೆ ಅಂತ ಹೇಳಿ ಕಾಣ್ತಾ ಇದೆ ಒಂದೊಂದೇ ಒಂದೊಂದೇ. ಅದರ ಅರ್ಥ ನೋಡಿ, ಈ ಕಾಶ್ಮೀರದಲ್ಲಾಗ್ತಿರ್ತಕ್ಕಂಥ ಉಗ್ರಗಾಮಿ ಚಟುವಟಿಕೆಗಳ ಹಿಂದೆ ಪಾಕಿಸ್ತಾನ ಇದೆ, ಅದಕ್ಕೆ ನುಗ್ಗು ಒಳಗಡೆ ನುಗ್ಗು ಹೊಡಿಬೇಕು ಅಂತೇಳಿ ಒಂದಷ್ಟು ಸದ್ದುಗಳು ನಮ್ಮಲ್ಲಿ ಕೇಳಿಸ್ತಾ ಇದೆ. ಮೋದಿ ಯಾಕೆ ಸುಮ್ಮನೆ ಇದ್ದಾರೆ, ಒಳಗಡೆ ಹೋಗಿ ಯಾಕೆ ಅಟ್ಯಾಕ್ ಮಾಡ್ತಾ ಇಲ್ಲ ಅಂಥೇಳಿ. ಪಾಕಿಸ್ತಾನ ಅಂತಕ್ಕಂಥದ್ದು ಈ ಒಂದು ದೊಡ್ಡ ರೋಗದ ಒಂದು ಲಕ್ಷಣ ಮಾತ್ರ. ಅಥವಾ ಈ ಜಿಹಾದ್ ಅಂತ ಏನು ಹೇಳ್ತಾರೆ, ಈ ಜಿಹಾದ್ ಕೂಡ ಒಂದು ದೊಡ್ಡ ರೋಗದ ಲಕ್ಷಣ. ಇದ್ರ ಹಿಂದೆ ಒಂದು ಬೃಹತ್ತಾದ ಕಾಯಿಲೆ ಇದೆ, ರೋಗ ಇದೆ. ಅದು Sino Wahhabi leftist alliance of deep state ಇಡೀ ಜಗತ್ತಲ್ಲಿ ಪಸರಿಸ್ಕೊಂಡಿದೆ ಇವತ್ತು. ಇಸ್ರೇಲ್ ಅಟ್ಯಾಕು ಅದರಿಂದನೂ ಕೂಡ ಇದೆ ಇದೆ. ಸ್ವಲ್ಪ ನಾವು ಈ ಇಡೀ ದೊಡ್ಡ ರೋಗವನ್ನು ನಿರ್ಮೂಲನೆ ಮಾಡೋದಕ್ಕೆ ತಲೆ ಕೆಡಿಸ್ಕೊಳ್ಳದೇ ಇದ್ದರೆ ಅಥವಾ ನಿರ್ಮೂಲನೆ ಮಾಡದೇ ಇದ್ದರೆ, ಕೇವಲ ಲಕ್ಷಣಗಳನ್ನಷ್ಟೇ ಮುಟ್ಕೊಂಡು ಕೂತಿದ್ರೆ ಪ್ರಾಬ್ಲಮ್ ಸಾಲ್ವ್ ಆಗೋದಿಲ್ಲ. ಮೂವತ್ತೈದು ವರ್ಷದಿಂದನೂ ಪಾಕಿಸ್ತಾನದ ಪ್ರಾಬ್ಲಮ್ ಇದೆ, ಟೆರರಿಸ್ಟ್ಗಳನ್ನ ನುಗ್ಸ್ತಕ್ಕಂಥ ಪ್ರಾಬ್ಲಮ್ಮು. ಇಲ್ಲಿ ಟೆರರಿಸ್ಟ್ಗಳು ಬರ್ತಾರೆ, ಇಲ್ಲೊಬ್ಬರು ಕೊಲ್ತಾರೆ, ನಾವು ಅವ್ರನ್ನ ಕೊಲ್ತೀವಿ, ಮತ್ತೆ ಇನ್ನೊಂದಷ್ಟು ಜನ ಉಗ್ರಗಾಮಿಗಳು ಹುಟ್ಟು ಬರ್ತಾರೆ, ಇನ್ಯಾವುದೋ ಒಂದು ಪುಲ್ವಾಮಾ ದಾಳಿ ಆಗುತ್ತೆ, ಬಾಲಕೋಟಲ್ಲಿ ಒಳಗಡೆ ಹೋಗಿ ನುಗ್ಗು ಹೊಡಿತೀವಿ, ಬರ್ತೀವಿ, ಸ್ವಲ್ಪ ದಿನ ಸುಮ್ಮನೆ ಇರ್ತಾರೆ, ಮತ್ತೆ ಶುರುವಾಗುತ್ತೆ. ಎಷ್ಟು ವರ್ಷ ನಡೆಯುತ್ತೆ ಇದು? ಕಾರಣ ಏನು ಅಂತ ಹೇಳಿದ್ರೆ, ಕೇವಲ ನಾನು ಹೇಳಿದ್ನಲ್ಲ, ಸಿಂಪ್ಟಮ್ಸ್ನ ಗುಣಪಡಿಸಿದ್ರೆ ಕಾಯಿಲೆ ವಾಸಿ ಆಗೋದಿಲ್ಲ, ಕಾಯಿಲೆಗೆ ಮದ್ದೆರಿಬೇಕು. ಎಷ್ಟು ಸಾವಿರ ಉಗ್ರಗಾಮಿಗಳನ್ನ ನೀವು ಕೊಂದ್ಕೊಂಡೋದ್ರೂ ಮತ್ತಷ್ಟು ಸಾವಿರ ಉಗ್ರಗಾಮಿಗಳು ಹುಟ್ಟಿ ಹುಟ್ಟಿ ಬರ್ತಲೇ ಇರ್ತಾರೆ. ಈ ಸೈನೋ ವಹಾಬಿ ಲೆಫ್ಟಿಸ್ಟ್ ಅಲಯನ್ಸ್ ಅಂತ ಏನು ಹೇಳಿದ್ನಲ್ಲ, ಇದನ್ನು ಮೂಲೋತ್ಪಾದನೆ ಮಾಡಬೇಕು ಭಾರತದಿಂದ. ಇದು ಒಂದು ಅಲಯನ್ಸ್. ಇದು ಒಂದು ಸ್ವಲ್ಪ ಇದ್ರ ಬಗ್ಗೆ ನಾವು ಡೀಟೇಲ್ ಆಗಿ ಹೋಗೋಣ, ಮತ್ತು ನಮ್ಮ ದೇಶ ಏನೇನು ಮಾಡ್ತಾ ಇದೆ, ಮೋದಿಯವರು ಏನೇನು ಮಾಡ್ತಾ ಇದ್ದಾರೆ ಇದ್ರ ಬಗ್ಗೆ ಅಂತಲೂ ಒಂದು ಸ್ವಲ್ಪ ಬೆಳಕು ಚೆಲ್ಲೋಣ.
Sino Wahhabi leftist. Sino ಅಂತ ಹೇಳಿದ್ರೆ ಚೈನಾ. ಚೈನಾ ಇದ್ರ ಮುಂದೆ ಇರ್ತಕ್ಕಂತಹ ದೊಡ್ಡ ಬ್ರೈನ್. ಇವತ್ತೇನಾಗೋಗಿದೆ, ಭಾರತ ಶಕ್ತಿಶಾಲಿಯಾಗಿ ಬೆಳೀತಾ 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 ಚೈನಾ ಒಂಥರ ವಲ್ನರಬಲ್ ಆಗೋಗಿದೆ. ಭಾರತ ಬುಡಕೆ ಕೈ ಆಗ್ತಿದೆ ಚೈನಾಗೆ. ಮೊನ್ನೆ ಮೊನ್ನೆ ತಾನೇ ಟಿಬೆಟ್ನ ಮೂವತ್ತು ಜಾಗಗಳ ಹೆಸರನ್ನ ಬದಲಾಯಿಸ್ತು. ಫಿಲಿಪೈನ್ಸ್ಗೆ ತನ್ನ ಬ್ರಾಹ್ಮೋ ಕ್ಷಿಪಣಿಗಳನ್ನ ರಫ್ತು ಮಾಡ್ತಾ ಇದೆ. ಫಿಲಿಪೈನ್ಸಿಗೆ ಒಳ್ಳೆ ಫ್ರೆಂಡ್ ಆಗಿದ್ದಾರೆ ಮತ್ತು ಇಂಪೋರ್ಟರ್ ಆಗಿದ್ದಾರೆ. ತೈವಾನ್ನ ಜೊತೆ ಸಂಬಂಧ ಸುಧಾರಿಸ್ತಾ ಇದೆ ಭಾರತದ್ದು. ಟಿಬೆಟ್ ವಿಷಯದಲ್ಲಿ ವಿಪರೀತ ಕೆಲಸಗಳು ನಡೀತಾ ಇದೆ. ಅಂದರೆ ಚೈನಾ ಮೇಲೆ ಕೌಂಟರ್ ಪ್ರೆಷರ್ ಜಾಸ್ತಿ ಆಗ್ತಾ ಇದೆ ಭಾರತದ್ದು. ಅಡಿಷನಲ್ ಫೋರ್ಸ್ಗಳಾಗ್ತಾ ಇದ್ದಾರೆ ಚೈನೀಸ್ ಬಾರ್ಡರಲ್ಲಿ. ಆ ಸೆಂಟರ್ ಸೆಕ್ಟರ್ನಲ್ಲಿ ಫೈಟಿಂಗ್ ಕೋರನ್ನು ಹಾಕಿದ್ದಾರೆ. ಮತ್ತು ಈ ಗಡಿ ಭಾಗಗಳಲ್ಲಿ ಚೈನಾದ ಫೋರ್ಸ್ ಏನಿದೆಯಲ್ಲ ಅದು ಕಂಪ್ಯಾರಿಟಿವ್ಲಿ ಕಡಿಮೆ ಇದೆ. ಹೀಗಾಗಿ ವಿಪರೀತ ಟ್ರೆಮಂಡಸ್ ಪ್ರೆಷರಲ್ಲಿದೆ ಚೈನಾ. ಈ ಪ್ರೆಷರ್ ಎಲ್ಲಾದರೂ ಒಂದು ಕಡೆ ಲೀಕ್ ಆಗಲೇಬೇಕಲ್ಲ, ಅದಕ್ಕೆ ಅದು ಹುಡುಕಿರ್ತಕ್ಕಂಥದ್ದು ಈ ಮಾರ್ಗ. ಬಟ್ ಒಂದು ಚೈನಾದ ಸ್ಟ್ರಾಟಜಿ ಏನು ಅಂತ ಹೇಳಿದ್ರೆ, ನಮ್ಮ ಒಳಗಡೆನೇ ಇರ್ತಕ್ಕಂತಹ ಶಕ್ತಿಗಳನ್ನ ಉಪಯೋಗಿಸ್ಕೊಂಡು ನಮ್ಮ ದೇಶದ ಮೇಲೆ ಒತ್ತಡ ಹಾಕ್ತದೆ, ನಮ್ಮ ದೇಶದ ಮೇಲೆ ಒತ್ತಡ ಹಾಕುತ್ತೆ. ಅದಕ್ಕೆ ಯಾವ ನೆರೆಟಿವ್ ಸೃಷ್ಟಿ ಆಗ್ತಿದೆ ಅಂತ ಹೇಳಿದ್ರೆ, ನೋಡಿ, ಚೈನಾದು ಎರಡು ಸಾವಿರದ ಇಪ್ಪತ್ತರಲ್ಲಿ ಚೈನಾದ ಜೊತೆ ನಮ್ಮದು ಗಲಾಟೆ ಶುರುವಾದಾಗ ಒಂದಷ್ಟು ಅಡಿಷನಲ್ ಫೋರ್ಸ್ಗಳನ್ನ ಜಮ್ಮು ಏರಿಯಾಯಿಂದ ಈ ಕಡೆಗೆ ಶಿಫ್ಟ್ ಆಗಿತ್ತು. ಅದು ನ್ಯಾಚುರಲ್, ಅದು ಸಹಜ ಅದು. ಈಗ ಜಮ್ಮು ಏರಿಯಾದಲ್ಲಿ ಫೋರ್ಸಸ್ಸು ಕಡಿಮೆ ಇದೆ ಅಂತಕ್ಕಂತಹ ಒಂದು ನೆರೆಟಿವು ನಮ್ಮೊಳಗಡೆನೇ ಸೃಷ್ಟಿಯಾಗಿದೆ. ನೀವು ಈ ಜಮ್ಮುನ ಟೆರೈನ್ ನೋಡಬೇಕು, ತುಂಬ ಡೆನ್ಸ್ ಫಾರೆಸ್ಟ್ಗಳು, ಗುಹೆಗಳು, ಒಂದು ಐದಡಿ ದೂರ ಇರ್ತಕ್ಕಂತಹ ಮನುಷ್ಯ ಕೂಡ ನಾವು ಗುರ್ತಿಸೋಕ್ಕಾಗೋದಿಲ್ಲ. ಅಂತಹ ಟೆರೈನ್ ಒಳಗಡೆಗೆ ನಮಗಿರ್ತಕ್ಕಂತಹ ಫೋರ್ಸಸ್ಸು ಸಾಕಾಗುತ್ತೆ. ಆದರೆ ಒಂದು ನೆರೆಟಿವ್ನ ಯಾವ ಥರ ಸೃಷ್ಟಿ ಮಾಡ್ತಿದ್ದಾರೆ ಅಂತ ಹೇಳಿದ್ರೆ, ಅಲ್ಲಿಂದ ಎಲ್ಲ ಸೈನ್ಯ ತೆಗೆದುಬಿಟ್ಟಿದ್ದಾರೆ, ಅಲ್ಲಿ ವೀಕ್ ಆಗಿದೆ ಅಂತ ಹೇಳಿ. ಮತ್ತೆ ನೋಡಿ ಇನ್ನೊಂದು, ಯಾವಾಗಲೂ ಈ ಟೆರರಿಸ್ಟ್ ಅಟ್ಯಾಕ್ಗಳು ಕಾಶ್ಮೀರದ ಭಾಗಗಳಾಗ್ತಾ ಇತ್ತು. ಏನು ಪಾಕಿಸ್ತಾನ ಬಾರ್ಡರ್ ಏರಿಯಾಗಳಲ್ಲಿ, ಬಾರಾಮುಲ್ಲಾದಲ್ಲಿ ಅಟ್ಯಾಕ್ಗಳು ಜಾಸ್ತಿ ಆಗ್ತಾಯಿತ್ತು, ಪೂಂಚಲ್ಲಿ ಆಗ್ತಾಯಿತ್ತು, ಅನಂತನಾಗಲ್ಲಿ ಆಗ್ತಾಯಿತ್ತು, ಪುಲ್ವಾಮಾ ಭಾಗಗಳಲ್ಲಿ ಆಗ್ತಾಯಿತ್ತು. ಆದರೆ ಈ ಬಾರಿ ಪೂರ್ತಿ ಆಗ್ತಿರ್ತಕ್ಕಂಥದ್ದು ರಿಲೇಟಿವ್ ಆಗಿ ಶಾಂತಿಯಿಂದ ಇರ್ತಿರ್ತಕ್ಕಂಥ ಜಮ್ಮು ಭಾಗದಲ್ಲಿ. ಮುಂಚೆ ಜಮ್ಮು ಭಾಗದಲ್ಲಿ ಅಟ್ಯಾಕ್ ಆಗ್ತಿರ್ಲಿಲ್ಲ. ಇದರಿಂದ ಎರಡು ಸ್ಟ್ರಾಟಜಿ. ಒಂದು, ಏನೀಗಾಗಲೇ ಕಾಶ್ಮೀರದಲ್ಲಿ ಬಿಗಿ ಹಿಡ್ತಾ ಇದೆ ಇವ್ರದ್ದು. ಆ ಬಿಗಿ ಹಿಡ್ತಾ ಇರೋದ್ರಿಂದ ಈ ಶಾಂತಿಯಿಂದ ಇರ್ತಕ್ಕಂಥ ಜಮ್ಮುನೂ ಕೂಡ ನಾವು ಹೆದರ್ಸಿದ್ರೆ ಅಥವಾ ಸಡಿಲಗೊಳಿಸಿದ್ರೆ ತಮ್ಮ ಕೆಲಸ ಈಸಿ ಆಗುತ್ತೆ ಅಂತ ಒಂದು. ಎರಡನೇದು, ಈ ಕಾಶ್ಮೀರ್ ಭಾಗದಲ್ಲಿ ಅರಬ್ ಕಂಟ್ರೀಸ್ದು ಇನ್ವೆಸ್ಟ್ಮೆಂಟ್ ತುಂಬ ಜಾಸ್ತಿ ಆಗ್ತಾಯಿದೆ. ಈಗೇನು ಡೆವಲಪ್ಮೆಂಟ್ ಪ್ರಾಜೆಕ್ಟ್ಸ್ಗಳಾಗ್ತಾಯಿದೆ ಅದು. ಈಗ ಇಲ್ಲೇನಾದ್ರೂ ಗಲಾಟೆಗಳಾದರೆ ಅರಬ್ಬಿಂದ ನಮಗೆ ಸಿಗ್ತಕ್ಕಂತಹ ದುಡ್ಡುಗಳು ನಿಲ್ಬೋದು ಅಂತಕ್ಕಂಥ ಕಾರಣಕ್ಕೋಸ್ಕರ ಈಗ ಕಾಶ್ಮೀರವನ್ನು ಮುಟ್ಟದೆ ಜಮ್ಮು ಭಾಗವನ್ನು ಡಿಸ್ಟರ್ಬ್ ಮಾಡ್ತಾ ಇದ್ದಾರೆ.
ಇದರ ಹಿಂದೆ ಚೈನಾದ ಕಂಪ್ಲೀಟ್ ಸಪೋರ್ಟ್ ಇದೆ. ನೋಡಿ, ಚೈನಾ ಈ ಪಿ ಒ ಕೆನಲ್ಲಿ, ಪಾಕ್ ಆಕ್ಯುಪೈಡ್ ಕಾಶ್ಮೀರಲ್ಲಿ ಕಮ್ಯುನಿಕೇಷನ್ ಸೆಲ್ಗಳನ್ನ ಮಾಡ್ತಾ ಇದೆ, ಅಂಡರ್ಗ್ರೌಂಡ್ ಬಂಕರ್ಗಳನ್ನ ಮಾಡ್ತಾ ಇದೆ, ರಾಕೆಟ್ ಸಿಸ್ಟಮ್ಗಳನ್ನ, ಆಂಟಿ ಏರ್ ಮಿಸೈಲ್ ಸಿಸ್ಟಮ್ಗಳನ್ನ. ಆಂಟಿ ಏರ್ ಮಿಸೈಲ್ ಸಿಸ್ಟಮ್ ಪಾಕಿಸ್ತಾನದ ಎಷ್ಟು ವೀಕ್ ಆಗಿದೆ ಅಂತೇಳಿ ಎಲ್ರಿಗೂ ಗೊತ್ತಿರೋದೆ. ಆದ್ರೂ ಕೂಡ ಚೈನಾ ಇಷ್ಟೊಂದು ಇನ್ವೆಸ್ಟ್ಮೆಂಟ್ ಮಾಡ್ತಾಯಿದೆ ಪಾಕ್ ಜಾಗಗಳಲ್ಲಿ. ಈ ಥರ ಕಾಶ್ಮೀರ ಭಾಗದಲ್ಲಿ ಕಾನ್ಸಂಟ್ರೇಷನ್ ಜಾಸ್ತಿ ಮಾಡಿ ಸೈನ್ಯದ್ದು ಸರ್ ಭಾರತ ಸರ್ಕಾರದ ಕಾನ್ಸಂಟ್ರೇಷನ್ ಜಾಸ್ತಿ ಆದಾಗ ಚೈನಾದ ಬಾರ್ಡರ್ ಕಡೆಗೆ ಇವರ ಗಮನ ಕಡಿಮೆ ಆಗುತ್ತೆ ಒಂದು. ಎರಡನೇದು, ಒಂದು ನೆರೇಟಿವ್ ಸೃಷ್ಟಿಯಾಗುತ್ತೆ ಅಲ್ಲಿ, ಭಾರತ ಆಂತರಿಕವಾಗಿ ವೀಕ್ ವೀಕ್ ಆಗ್ತಾ ಇದೆ ಅಂಥೇಳಿ. ಅದೇ ಚೈನಾಗೆ ಬೇಕಾಗಿರ್ತಕ್ಕಂಥದ್ದು. ಮತ್ತೊಂದು ಪ್ರಮುಖವಾದ ಇದರಲ್ಲಿ ಅಂತ ಹೇಳಿದ್ರೆ, ಈ ಮೆಟಾ, ಈ ಫೇಸ್ಬುಕ್ ಕಂಪ್ನಿಗಳಿದೆಯಲ್ಲ, ಈ ಥರ ಕಂಪ್ನಿಗಳು ಕೂಡ ನೋಡಿ, ಆಗಲೇ ನಾನು ಭಾಳಷ್ಟು ಇನ್ಫಾರ್ಮೇಷನ್ ಬಂದಿತ್ತು, ವಿಷಯಗಳು ಬಂದಿತ್ತು. ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸನ್ನು ಉಪಯೋಗಿಸ್ಕೊಂಡು, ಈ ಥರ ಮೀಡಿಯಾಗಳನ್ನ ಉಪಯೋಗಿಸ್ಕೊಂಡು, ಈ ಥರ ಕಂಪ್ನಿಗಳನ್ನ ಉಪಯೋಗಿಸ್ಕೊಂಡು ಭಾರತದ ಚುನಾವಣೆಯನ್ನೇ ಮ್ಯಾನಿಪುಲೇಟ್ ಮಾಡ್ತಕ್ಕಂಥ ಪ್ರಯತ್ನಗಳಾದವು. ನೀವು ಉದಾಹರಣೆಗೆ ನೀವು ಫೇಸ್ಬುಕ್ನೇ ನೋಡಿ, ಮೆಟಾ ಕಂಪ್ನಿ ನೋಡಿ. Meta company it's a proven leftist company. ಅದು ಯಾವತ್ತೂ ಲೆಫ್ಟಿಸ್ಟ್ ಐಡಿಯಾಲಜಿ ಒಳಗಡೆ ಕೆಲಸ ಮಾಡ್ತಕ್ಕಂಥದ್ದು. ಈಗ ನಾನು ಒಂದಷ್ಟು ಉದಾಹರಣೆಗಳು ಕೊಟ್ಟಿದ್ದೆ. ಯಾರ್ಯಾರು ಲೆಫ್ಟಿಸ್ಟ್ ಮೀಡಿಯಾಗಳಿದ್ದಾರೆ ಅವ್ರದ್ದೆಲ್ಲ ಜನವರಿಯಿಂದ ಈಚೆ ಕಡೆಗೆ ಕೋಟ್ಯಾಂತರ ಫಾಲೋವರ್ಸ್ಗಳು ಜಾಸ್ತಿ ಆಗಿದ್ದಾರೆ. ಯಾರು ನಿಜವಾಗಿ ಏನು ರೈಟಿಸ್ಟ್ ಅಥವಾ ಬಿ ಜೆ ಪಿ ಪರವಾಗಿ ಮಾತಾಡ್ತಕ್ಕಂತಹ ಪೇಜ್ಗಳಿದ್ವು ಅಥವಾ ಚಾನಲ್ಗಳಿದ್ವು, ಇವ್ರದ್ದೆಲ್ಲವೂ ಸಬ್ಸ್ಕ್ರೈಬರ್ ಡೌನ್ ಆಗೋಗಿದೆ. ಜೊತೆಗೆ ಮೆಟಾ ಮಾಡ್ತಿರ್ತಕ್ಕಂಥ ಇನ್ನೊಂದು ಕೆಲಸ ಅಂತ ಹೇಳಿದ್ರೆ, ಏನು ಈ ಫೇಕ್ ಸನಾತನಿ ಪೇಜ್ಗಳಿದಾವಲ್ಲ, ಇವನ್ನ ಪ್ರಮೋಟ್ ಮಾಡ್ತಾ ಇದೆ. ಏನಿದು ಫೇಕ್ ಪ್ರ ಸನಾತನಿ ಅಂದರೆ ನೀವೆಲ್ಲ ಆಗಲೇ ನೋಡಿರ್ಬೋದು, ದೇವ್ರ ಫೋಟೋಗಳನ್ನ ಹಾಕ್ಕೊಂಡಿರ್ತಾರೆ, ಹಿಂದೂ ಧರ್ಮದ ಬಗ್ಗೆ ದೊಡ್ಡ ದೊಡ್ಡ ಮಾತಿರುತ್ತೆ. ಆದರೆ ವಿಡಿಯೋಗಳನ್ನ ನೋಡಿದ್ರೆ ಹಿಂದೂ ಧರ್ಮವನ್ನು ಅವಹೇಳನ ಮಾಡ್ತಕ್ಕಂಥ, ಭಾರತವನ್ನು ಅಸ್ಥಿರಗೊಳಿಸ್ತಕ್ಕಂಥ ವಿಡಿಯೋಗಳು, ಕಂಟೆಂಟ್ಗಳೇ ಬರ್ತಾ ಇರ್ತದೆ. ಈ ರೀತಿ ಫೇಕ್ ಸನಾತನಿಗಳಿಂದ ಕೂಡ ಭಾರತದ ಒಳಗಡೆನೇ ಒಂದು ರೀತಿಯ ಗೊಂದಲವನ್ನು ಸೃಷ್ಟಿ ಮಾಡ್ತಕ್ಕಂಥ ಕೆಲಸಗಳನ್ನ ಈ ಕಂಪ್ನಿಗಳು ಮಾಡ್ತಾ ಇದ್ದಾವೆ. ಮತ್ತೊಂದೇನೆಂದರೆ ನೋಡಿ, ಈ ಚುನಾವಣೆಯನ್ನು ಮೋದಿಯವರು ಅಬ್ಸಲ್ಯೂಟ್ ಮೆಜಾರಿಟಿ ತಗೊಳ್ಳದೇ ಇದ್ಮೇಲೆ ಎಲ್ಲ ಹಿಂದೂಗಳಲ್ಲೂ ಒಂದು ಭಾವನೆ ಬಂದ್ಬಿಟ್ಟಿದೆ, ನಾವೆಲ್ಲ ತಪ್ಪು ಮಾಡಿದ್ವಿ, ನಾವು ಒಗ್ಗಟ್ಟಾಗಿ ನಿಲ್ಲಬೇಕಾಗಿತ್ತು, ನಿಲ್ಲಿಲ್ಲ, ಮುಂದೇನಾದರೂ ಒಗ್ಗಟ್ಟಾಗಿ ನಿಲ್ಲಬೇಕು ಅಂತಕ್ಕಂಥ ಭಾವನೆ ಪ್ರತಿಯೊಬ್ಬರಿಗೂ ಬಂದ್ಬಿಟ್ಟಿದೆ. ಇದನ್ನು ಅವ್ರು ಹೊಡಿಲೇಬೇಕು ಆ ಕಂಪ್ನಿಗಳು. ಹಾಗಾಗಿ ಹಿಂದೂಗಳಲ್ಲಿ, ಭಾರತೀಯರಲ್ಲಿ ಒಡಕು ಸೃಷ್ಟಿ ಮಾಡ್ತಕ್ಕಂತಹ ಎಲ್ಲ ಪ್ರಯತ್ನಗಳ ಈ ರೀತಿಯ ಕಂಪ್ನಿಗಳು ಮಾಡ್ತಾ ಇದ್ದಾವೆ. ಅದಕ್ಕೆ ನಾನು ಆಗಲೇ ಹೇಳಿದ್ದು, ಪಾಕಿಸ್ತಾನ ಈ ರೀತಿ ಮಾಡಬೇಕಾದ್ರೆ ಅದನ್ನು ನುಗ್ಗಿ ಹೊಡಿಲೇಬೇಕು, ಅದರಲ್ಲಿ ಮುಲಾಜೆ ಇಲ್ಲ, ಅದಕ್ಕೆ ಕಾರಣಗಳು ಬೇಡ. ಬಾರ್ಡ್ರನ್ನ ಕ್ರಾಸ್ ಮಾಡಿ ಹೋಗಿ ಎಡೆಮುರಿ ಕಟ್ಟಿ ಹೊಡೆದ್ಬಿಟ್ಟು ಬರಬೇಕು. ಆದರೆ ಕೇವಲ ನಾವು ಬರೀ ಏನು L O C line of ಕಂಟ್ರೋಲಲ್ಲೇ ನಾವು ಆಕ್ಷನ್ ಮಾಡ್ತೀವಿ ಅಂತ ಆಗಲ್ಲ. ಯಾಕೆಂತ ಹೇಳಿದ್ರೆ ಈ ಭಾಗದಲ್ಲಿ ನಮ್ಮ ದೇಶದ ಹಳ್ಳಿಗಳಿರ್ತವೆ, ಅವು ಕೂಡ ತೊಂದರೆಗೊಳಗಾಗ್ತವೆ. ಅದರ ಬದಲು ಅವರ ಬ್ರಿಗೇಡ್ ಹೆಡ್ ಕ್ವಾರ್ಟರ್ಸ್ಗಳಿದೆ, ಅವುಗಳನ್ನ ನಾಶ ಮಾಡಬೇಕು, ಕಮ್ಯುನಿಕೇಷನ್ ಸಿಸ್ಟಮ್ಗಳನ್ನ ನಾಶ ಮಾಡಬೇಕು, ರಾಡಾರ್ ಸಿಸ್ಟಮ್ಗಳನ್ನ ನಾಶ ಮಾಡಬೇಕು, ಆರ್ಮಿ ಎಸ್ಟಾಬ್ಲಿಷ್ಮೆಂಟ್ಗಳನ್ನ ಧ್ವಂಸ ಮಾಡಬೇಕು. ಇವೆಲ್ಲವನ್ನು ಮಾಡಲೇಬೇಕು. ಆದರೆ ಅದ್ರ ಜೊತೆಗೆ ಏನು ಚೈನಾದ ಏನು ಹುನ್ನಾರ ಇದೆ, ಪಾಕಿಸ್ತಾನ ಈ ಕಡೆಯಿಂದ ಬಂದು ಕಾಶ್ಮೀರದಲ್ಲಿ ಬೆಂಕಿಯನ್ನು ಹಚ್ಚಿದರೆ ಅದಕ್ಕೆ ಭಾರತ ರೆಸ್ಪಾನ್ಸ್ ಕೊಡುತ್ತೆ, ಎರಡೂ ಒಂಥರ ಯುದ್ಧದ ರೀತಿಯ ವಾತಾವರಣ ನಿರ್ಮಾಣ ಆಗುತ್ತೆ. ಆಗ ವರ್ಲ್ಡ್ ಫೋರಮಲ್ಲಿ ನೋಡಿಯಪ್ಪ, ಇವೆರಡು ಇರ್ರೆಸ್ಪಾನ್ಸಿಬಲ್ ಕಂಪ್ನಿಗಳನ್ನ, ಈ ಎರಡು ಇರ್ರೆಸ್ಪಾನ್ಸಿಬಲ್ ದೇಶಗಳನ್ನ ಸ್ವಲ್ಪ ನಾವು ಕಡಿವಾಣ ಹಾಕಬೇಕು ಅಂತಕ್ಕಂಥದ್ದನ್ನು ಈ ಜಿ ಸೆವೆನಲ್ಲಿ ಹೋಗಿ ಮುಂದೆ ಇರ್ತಕ್ಕಂಥ ಪ್ರಯತ್ನಗಳಾಗುತ್ತೆ. ಚೈನಾದ ಈ ಡಬ್ಬಲ್ ಗೇಮ್ ಕಡೆ ಕೂಡ ನಾವು ಗಮನ ಹರಿಸ್ಬೇಕು, ಅದಕ್ಕೆ ಬಲಿಪಶು ಆಗಬಾರ್ದು. ನೋಡಿ, ಮೊನ್ನೆ ಚೈನಾದ ಫಾರಿನ್ ಮಿನಿಸ್ಟರ್ ಒಂದು ಟ್ವೀಟ್ ಮಾಡಿದ್ರು, we are ready to talk about larger boundary questions. ಅಬ್ಬಬ್ಬಬ್ಬ, ಎಷ್ಟೊಳ್ಳೆ ಬುದ್ಧಿ ಬಂದ್ಬಿಟ್ಟಿದೆ ರೀ. ಇಷ್ಟು ದಿವಸ ಮಾತುಕತೆ ಆಗೋಕ್ಕೆ ರೆಡಿ ಇರಲಿಲ್ಲ ಯಾವುದೋ ಬಾರ್ಡರ್ನ ವಿಚಾರದಲ್ಲಿ. ಇವತ್ತು ಒಂಥರ ತುಂಬ ಒಳ್ಳೆ ಹುಡುಗನ ಥರ ಪೋಸ್ಟ್ ಕೊಡೋದು ಒಂದು ಕಡೆಗೆ, ಇನ್ನೊಂದು ಕಡೆಗೆ ಅಲ್ಲಿ ಒಳಗಡೆಯಿಂದನೇ ಜಿಗಿಡ್ತಕ್ಕಂಥದ್ದು. ಏನು ಮತ್ತೆ ಮತ್ತೆ ಕಾಶ್ಮೀರದಲ್ಲಿ ಆತಂಕವನ್ನು ಸೃಷ್ಟಿ ಮಾಡಿ ಆ ಕಡೆಗೆ ಗಮನ, ರಾಷ್ಟ್ರದ ಗಮನ, ಸರ್ಕಾರದ ಗಮನ ಆ ಕಡೆ ಹೋಗಿ ಅಲ್ಲೇ ಕಾನ್ಸಂಟ್ರೇಟ್ ಆಗಲಿ ಆರ್ಮಿದು, ಅದೇ ಚಿಂತನೆ ಒಳಗಡೆಗೆ ಎಕಾನಮಿನೂ ಬೀಳಲಿ, ಈ ಥರ ಏನು ಚಿಂತೆಗಳಿದೆಯಲ್ಲ, ಈ ಚೈನಾದ ಚಿಂತನೆಗೂ ಕೂಡ ಅದೇ ಮದ್ದು ಹರಿಬೇಕಾಗತ್ತೆ. ಹಾಂ, ನಾನು ಆಗಲೇ ಹೇಳಿದೆ, ಇದರ ದೊಡ್ಡ ಕಾಂಟೆಸ್ಟ್ ಏನಂತ ಹೇಳಿದ್ರೆ ಸೈನೋ ವಹಾಬಿ ಲೆಫ್ಟಿಸ್ಟ್. ಸೈನೋ ಅಂದರೆ ಚೈನಾ ವಿಷಯ ಮಾತಾಡಿದ್ವಿ, ಇನ್ನೊಂದು ವಹಾಬಿ, ವಹಾಬಿ ಅಂದರೆ ಅದು ಪಾಕಿಸ್ತಾನ, ಅದರ ವಿಚಾರ ಗೊತ್ತಿದೆ. ಮೂರನೇದು ಲೆಫ್ಟಿಸ್ಟ್ ಆ್ಯಂಗಲ್, ಇದು ತುಂಬ ಡೇಂಜರಸ್ ಕಣ್ರಿ. ಅಟ್ಲೀಸ್ಟ್ ಪಾಕಿಸ್ತಾನ ಚೈನಾ ಆದರೆ ಹೊಡೆದು ಏನಾದರೂ ಒಂದು ಸೊಲ್ಯೂಷನ್ ಕೊಟ್ಬಿಡ್ಬೋದು. ಆದರೆ ಈ ಲೆಫ್ಟಿಸ್ಟ್ ಇದೆಯಲ್ಲ, ಇದು ದೇಶದ ಒಳಗಡೆ ಇರ್ತಕ್ಕಂಥ ಶತ್ರು, ನಮ್ಮೊಳಗಡೆನೇ ಸೇರ್ಕೊಂಡ್ಬಿಟ್ಟಿದೆ. ಅದಕ್ಕೆ ಈ ವಿವಿಧ ರಾಜಕೀಯ ಪಕ್ಷಗಳಿಗಾಗಲೇ ಬಲಿಯಾಗೋಗಿದ್ದಾವೆ. ಆ ನಾಯಕರುಗಳು ಮಾತಾಡ್ತಿರ್ತಕ್ಕಂಥದ್ದು, ಅವರ ಬಿಹೇವಿಯರ್ಗಳು ಎಲ್ಲವೂ ಕೂಡ ಈ ಲೆಫ್ಟಿಸ್ಟ್ನ ಪ್ಲ್ಯಾನ್ನ ಭಾಗವೇ ಆಗಿದೆ. ಇವತ್ತಾಗಲೇ ನೋಡಿ ಯಾವ ರೀತಿ ನೆರೆಟಿವ್ ಸೃಷ್ಟಿ ಮಾಡ್ತಾ ಇದ್ದಾರೆ ಅಂತೇಳಿ. ಓ, ಅಲ್ಲಿ ಕಾಶ್ಮೀರದಲ್ಲಿ ಅಟ್ಯಾಕ್ ಆಗ್ತಾ ಇದೆ, ಮೋದಿಯವರು ಕೌಂಟರ್ ಅಟ್ಯಾಕ್ ಮಾಡ್ತಾ ಇಲ್ಲ, ಮೋದಿ ವೀಕಾಗಿ ಹೋಗಿದ್ದಾರೆ, ಮೋದಿ ಮೊದಲಷ್ಟು ಬಲಶಾಲಿ ಇಲ್ಲ, ಕೋಅಲೇಷನ್ ಗೌರ್ಮೆಂಟ್ ಬಂದಿದೆ, ಮೊದಲ ಥರ ಅವರು ಸ್ಟ್ರಿಕ್ಟಾಗಿ ಆಡಳಿತ ಮಾಡೋಕ್ಕಾಗಲ್ಲ, ಮೋದಿ ವೀಕ್ ಆಗಿದ್ದಾರೆ, Modi weak, Modi weak, Modi weak. ಈ ಈ ಒಂದು ನೆರೆಟಿವ್ನ ಇಡೀ ಜಗತ್ತಲ್ಲಿ ಸೃಷ್ಟಿ ಮಾಡ್ತಕ್ಕಂಥದ್ದು. ಅಟ್ಯಾಕ್ ಮಾಡಿದ್ರೆ ಆವಾಗೊಂಥರ ವ್ಯವಸ್ಥೆ ಚೇಂಜ್ ಆಗುತ್ತೆ, ನೆರೆಟಿವ್ ಬದಲಾವಣೆ ಆಗುತ್ತೆ. ಈಗ ಅಟ್ಯಾಕ್ ಮಾಡದೇ ಇರೋದಕ್ಕೇ ವೀಕ್ ಆಗಿದ್ದಾರೆ ಅಂತಕ್ಕಂಥ ಇಂಟರ್ನ್ಯಾಷನಲ್ ಪ್ಲಾಟ್ಫಾರ್ಮಲ್ಲಿ ಸರ್ಕಾರ ವೀಕ್ ಆಗಿದೆ ಅಂತಕ್ಕಂಥದ್ದನ್ನು ತೋರಿಸ್ತಕ್ಕಂಥ ಕೆಲಸ ಆಗ್ತಿದೆ. ಹಲೋ ಬ್ರದರ್ಸ್, ಬೇರೆ ದೇಶದ ಸರ್ಕಾರಗಳು ಹೇಗಿದ್ದಾವೆ? ಅಮೇರಿಕದ ಅಧ್ಯಕ್ಷ ಬೈಡನು ಅವ್ರು ಬರ್ತಾ ಇದ್ದಾರಾ ಹೋಗ್ತಾ ಇದ್ದಾರಾ ಗೊತ್ತಾಗೋದೇ ಇಲ್ಲ. ಇನ್ನು ಕೆನಡಾದ ಟ್ರುಡೋ, ಅವನು ಹಿಂದೂನೋ ಖಲಿಸ್ತಾನಿನೋ ಪಾಕಿಸ್ತಾನಿನೋ ಕೆನಡಾದವನೋ ಯಾವುದು ಗೊತ್ತಾಗೋದೇ ಇಲ್ಲ. ಮತ್ತು ಬ್ರಿಟನ್ನ ರಿಷಿ ಸುನಕ್, ಅವರು ಅಷ್ಟೇನೆ, ಅವರು ಬರ್ತಾ ಇದ್ದಾರೆ ಹೋಗ್ತಾ ಇದ್ದಾರೆ ಅಂತ ಗೊತ್ತೇ ಆಗ್ತಾ ಇಲ್ಲ. ಅಂದರೆ ಅನ್ಸ್ಟೆಬಿಲಿಟಿ ಎಲ್ಲ ಸರ್ಕಾರಗಳಲ್ಲಿ. ಆದರೆ ಅತ್ಯಂತ ಸದೃಢ ಆಗಿರ್ತಕ್ಕಂತಹ ಮೋದಿಯವ್ರನ್ನ ನೀವು ಜಿ ಸೆವೆನಲ್ಲಿ ವೀಕ್ ಮಾಡ್ತಕ್ಕಂಥ ಪ್ರಯತ್ನ, ಇದು ಅನ್ಸ್ಟೇಬಲ್ ಗೌರ್ಮೆಂಟು, ಏನು ಡಿಸಿಷನ್ ತೊಗೊಳಕ್ಕಾಗದೇ ಇರ್ತಕ್ಕಂಥ ಗೌರ್ಮೆಂಟು ಅಂಥದನ್ನು ಪ್ರೊಜೆಕ್ಟ್ ಮಾಡೋಕ್ಕೆ ಹೋಗ್ತಾ ಇರೋದು. ಅರೇ, ಯಾವುದ್ರಿ ಅನ್ಸ್ಟೇಬಲ್ ಗೌರ್ಮೆಂಟು, ಯಾವುದ್ರಿ ವೀಕ್ ಮೋದಿ? ಆ ಅನ್ನೋನ್ ಗನ್ಮೆನ್ನು ರೋಡ್ ರೋಡಲ್ಲಿ ಸುಮಾರು ಐವತ್ತು ಜನ ಮೇಲ್ಗಡೆ ಇಂಪಾರ್ಟೆಂಟ್ ಪರ್ಸನೆಲ್ಲ ಸಾಯಿಸಿ ಬಿಸಾಕಿದ್ದಾರೆ ಪಾಕಿಸ್ತಾನದಲ್ಲಿ. ಪಾಕಿಸ್ತಾನದ ಎಕಾನಮಿನೇ ಇವತ್ತು ಮಣ್ಣುಮುಕ್ಕೋಗಿದೆ. ಕೆನಡಾದಲ್ಲಿ ಭಾರತದ ವಿರೋಧಿಗಳು ಸಾಯ್ತಾ ಇದ್ದಾರೆ, ಬೇರೆ ಬೇರೆ ದೇಶಗಳಲ್ಲಿ ಎಲ್ಲರೂ ಮಣ್ಣು ಮುಕ್ತಾ ಇದ್ದಾರೆ. ಪಾಕಿಸ್ತಾನ ಇವತ್ತು ಭಿಕ್ಷಾಪಾತ್ರೆ ಹಿಡ್ಕೊಂಡು ನಿಂತಿದೆ ಅಂತ ಹೇಳಿದ್ರೆ ಮೋದಿಯವರ ಪಾಲಿಸಿಗಳ ಕಾರಣ. ಏನು ನಿಮ್ಮ ಜಿಯೋ ಪೊಲಿಟಿಕ್ಸ್ನ ಸ್ಟ್ರಾಟಜಿ ಇದೆಯಲ್ಲ, ಈ ಕಡೆಗೆ ಭಾರತವನ್ನು ಈ ಬಾರ್ಡ್ರಲ್ಲಿ ಮತ್ತು ಲ್ಯಾಂಡ್ ಕಡೆಗೆ ಹೆಚ್ಚು ಕಾನ್ಸಂಟ್ರೇಟ್ ಮಾಡೋ ರೀತಿ ಮಾಡಿಬಿಟ್ಟು ಏನು ಇಂಡಿಯನ್ ಓಷನ್ ಮೇಲೆ ಭಾರತದ ಪ್ರಾಬಲ್ಯ ನಿರ್ಮಾಣ ಆಗ್ತಾ ಇದೆ, ಅದನ್ನು ಸ್ವಲ್ಪ ಸಡಿಲಗೊಳಿಸ್ತಕ್ಕಂತಹ ಏನು ನಿಮ್ಮ ಪ್ರಯತ್ನಗಳಿದೆ ಅದು ಖಂಡಿತ ಸಕ್ಸಸ್ ಆಗೋದಿಲ್ಲ. ಏನು ಆ ಮೂಲ ಪ್ರಾಬ್ಲಮ್ ಇದೆ, ಆ ಡೀಪ್ ಸ್ಟೇಟ್, ಇದನ್ನು ಹತ್ತಿಕ್ಕೋದಕ್ಕೆ ಮೋದಿಯವರು ಹಲವಾರು ವರ್ಷಗಳಿಂದ ಏನು ಪ್ರಯತ್ನ ಮಾಡ್ತಾಯಿದ್ರು, ಆ ಫೋಕಸ್ ಕಡೆಯೇ ಅತಿ ಹೆಚ್ಚು ಗಮನ ಇರಬೇಕು. Never lose focus on your final target. Final target is deep state. Deep ಸ್ಟೇಟಲ್ಲಿ ಯಾರ್ಯಾರೆಲ್ಲ involve ಆಗಿದ್ದಾರೆ ಅಂತ ನಿಮಗೆ ಗೊತ್ತಿರ್ಬೋದು. ಒಂದು ಸುಮ್ಮನೆ ಒಂದು ಎಕ್ಸಾಂಪಲ್ ಕೊಡ್ತೀನಿ, ಅರ್ಥ ಮಾಡ್ಕೊಳ್ಳಿ. ಇವತ್ತೇನಾದ್ರೂ ಪಾಕಿಸ್ತಾನದ ಬಳಿ ಆರ್ಮ್ಸ್ಗಳು ಅಥವಾ ಶಸ್ತ್ರಾಸ್ತ್ರಗಳಿದ್ದಾವೆ ಅಂದರೆ ಯಾರ ಶಸ್ತ್ರಾಸ್ತ್ರಗಳದು? ಒಂದು ಚೈನಾದ ಶಸ್ತ್ರಾಸ್ತ್ರಗಳು, ಮತ್ತೊಂದು ಅಮೇರಿಕಾದ ಶಸ್ತ್ರಾಸ್ತ್ರಗಳು. ಇದಕ್ಕಿಂತ ಜಾಸ್ತಿ ಏನು ಹೇಳಲಿಕ್ಕಾಗಲ್ಲ. ಪಾಶ್ಚಿಮಾತ್ಯ ದೇಶಗಳ ಮತ್ತು ಚೈನಾದ ಕಂಬೈನ್ಡ್ ಎಫರ್ಟ್ ಏನಂದರೆ ಭಾರತವನ್ನು ಹಿಡಿತದಲ್ಲಿಟ್ಕೊಳ್ಳೋದು. ಭಾರತ ಒಬ್ಬಂಟಿಯಾಗಿ ಇಡೀ ಈ ವ್ಯವಸ್ಥೆ ವಿರುದ್ಧ ಹೋರಾಡಬೇಕು. ಅದು ಕೇವಲ ಸರ್ಕಾರದ ಕೆಲಸ ಅಲ್ಲ ಅಥವಾ ಮೋದಿಯ ಒಬ್ಬರ ಕೆಲಸ ಅಲ್ಲ. ಇಡೀ ಭಾರತ ಅವ್ರನ್ನ ಕೈ ಜೋಡಿಸಬೇಕು. ಭಾರತೀಯರು ಅತಿ ಹೆಚ್ಚು ಕಾಮಾಗಿರಬೇಕು ಈ ಸಂದರ್ಭದಲ್ಲಿ. ನಿಮ್ಮನ್ನು ಪ್ರಲೋಭನೆ ಮಾಡ್ತಕ್ಕಂತಹ, ನಿಮ್ಮ ನಿಮ್ಮ ಮಧ್ಯೆ ದ್ವೇಷವನ್ನು ಸೃಷ್ಟಿಸ್ತಕ್ಕಂತಹ ಅನೇಕ ವಿಚಾರಗಳು ದೇಶದೊಳಗಡೆ ನಡೆಯುತ್ತೆ. ಜೊತೆಗೆ ಅತ್ಯಂತ ಹುಷಾರಾಗಿರಬೇಕು. ಎಲ್ಲ ರೀತಿಯ ಷಡ್ಯಂತ್ರಗಳು ನಡೀತಾ ಇದ್ದಾವೆ. ಅದು ಸೋಷಿಯಲ್ ಮೀಡಿಯಾ ಉಪಯೋಗಿಸ್ಕೊಂಡು, ಮೀಡಿಯಾಗಳನ್ನ ಉಪಯೋಗಿಸ್ಕೊಂಡು, ಅಥವಾ ಭಾಷಣಗಳ ಮೂಲಕ, ಅಥವಾ ಪಕ್ಷಗಳ ನಾಯಕರುಗಳ ಅಥವಾ ಕಾರ್ಯಕರ್ತರುಗಳ ಮೂಲಕ, ಯಾವ ರೀತಿನಾದರೂ ಆಗ್ಬೋದು, ಅಥವಾ ಈ ಧಾರ್ಮಿಕ ಸಂಸ್ಥೆಗಳ ಮೂಲಕ. ಒಂದು ರೀತಿಯಲ್ಲಿ ಒಂದು ಯುದ್ಧದ ರೀತಿಯೇ ಶುರುವಾಗಿದೆ. ಒಂದು ಕಡೆ ಡೀಪ್ ಸ್ಟೇಟು, ಅದ್ರ ಜೊತೆಗೆ ಚೈನಾ ಇದೆ, ವಿದೇಶಿ ಶಕ್ತಿಗಳಿದ್ದಾವೆ, ವಹ ವಹಾಬಿ ಇದೆ, ಅಂದರೆ ಪಾಕಿಸ್ತಾನ ಇದೆ, ಜೊತೆಗೆ ಲೆಫ್ಟಿಸ್ಟ್ಗಳಿದ್ದಾರೆ. ಇನ್ನೊಂದು ಕಡೆಗೆ ಭಾರತ ಒಂಟಿಯಾಗಿ ಶಕ್ತಿಶಾಲಿಯಾಗಿ ನಿಂತಿದೆ. ಮೋದಿಯವ್ರನ್ನ ಕೈ ಜೋಡಿಸ್ಬೇಕು. ನಮ್ಮಲ್ಲಿರ್ತಕ್ಕಂಥ ಸಣ್ಣ ಪುಟ್ಟ ಬದಿ ಭಿನ್ನಾಭಿಪ್ರಾಯಗಳನ್ನ ಬದಿಗೊತ್ತಿ ಇಡೀ ಒಂದು ದೇಶವಾಗಿ ನಿಲ್ಲಬೇಕು. ಖಂಡಿತವಾಗಿ ನಿಲ್ತೇವೆ, ಅದ್ರ ಬಗ್ಗೆ ಚಿಂತೆ ಮಾಡೋ ಹಾಗೇ ಇಲ್ಲ. ಸರ್ಕಾರ ಏನು ಮಾಡುತ್ತೋ ಬಿಡುತ್ತೋ, ಆದರೆ ಭಾರತೀಯತೆ ಮೇಲೆ ಅಟ್ಯಾಕ್ ಆಗೋದಕ್ಕೆ ನಾವು ಬಿಡಬಾರ್ದು. ನಮಸ್ಕಾರ.